ನಮಸ್ಕಾರ. ನಾನು ಮೊನ್ನೆ ಕಾಶಿಗೆ ಹೋಗಿದ್ದಾಗ ಗೀತಾ ಪ್ರೆಸ್ಸಲ್ಲಿ ಒಂದು ಪುಸ್ತಕ ಸಿಕ್ತು. ಸಮರ್ಥ ರಾಮದಾಸರನ್ನವರು ಮನಸ್ಸಿನ ಬಗ್ಗೆ ಮನೋಬೋಧೆ ಅಂತ ಒಂದು ಚಿಕ್ಕ ಕೃತಿಯನ್ನು ಬರೆದಿದ್ರು. ಅವರು ಶಿವಾಜಿಯ ಸಮಕಾಲೀನರು ಮತ್ತು ಅವರಿಗೆ ಅವ್ರನ್ನ ಗುರುಗಳಂತಲೂ ಕರಿಬೋದು. ಶಿವಾಜಿಗೆ ರಾಜ್ಯಭಾರ ನಡೆಸುವಲ್ಲಿ ಮತ್ತು ತನ್ನ ಆತ್ಮ ಸಾಕ್ಷಾತ್ಕಾರದ ಮಾರ್ಗದಲ್ಲಿ ಒಂದು ಮಾರ್ಗದರ್ಶನ ನೀಡಿದಂತಹ ಗುರುಗಳು ಅಂತಲೂ ಅವ್ರನ್ನ ಹೇಳ್ಬೋದು. ಅವರು ಮನಸ್ಸಿನ ಬಗ್ಗೆ ತುಂಬ ಸೊಗಸಾಗಿ ಮಾತುಗಳನ್ನ ಆಡಿದರೆ ಅದನ್ನಿವತ್ತು ನೋಡೋಣ. ಎಲೆ ಮನಸ್ಸೇ, ಯಾವಾಗಲೂ ಹೆಚ್ಚಿನ ಧೈರ್ಯವಿರಬೇಕು. ಯಾರಾದರೂ ಬೈದರೆ ನಿಂದಿಸಿದರೆ ಶಾಂತನಾಗಿ ಸಹಿಸಿಕೊಳ್ಳಬೇಕು. ತಾನು ಯಾವಾಗಲೂ ನಮ್ರತೆಯಿಂದ ಮಾತನಾಡಬೇಕು. ಸಿಹಿ ಮಧುರ ಮಾತುಗಳಿಂದ ಎಲ್ಲರನ್ನೂ ಸಮಾಧಾನಪಡಿಸಬೇಕು. ನಾವು ಕಳೆದ ಸಂಚಿಕೆಯಲ್ಲಿ ಬುದ್ಧನ ಮಾತುಗಳನ್ನ ನೋಡಿದ್ವಿ. ಅವ ನಮ್ಗೆ ಬೈದ, ಮತ್ತೊಂದು ಅವನಂದ, ನನಗೆ ಅವಮಾನಿಸ್ದ, ಅವನನ್ನು ಸೋಲಿಸ್ದ ಅಂತ ಇದು ಮಾಡಬಾರ್ದು, ಹಗೆತನ ಸಾಧಿಸಬಾರ್ದು, ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಬುದ್ಧ ಹೇಳಿದಾಗೆ ನಾವು ಆ ರೀತಿ ಇನ್ನೊಬ್ಬ ಬೈ ಇನ್ನೊಬ್ಬ ಬೈದ ಅಂತ ನಾವು ಬೇಸರ ಪಟ್ಕೊಳ್ಳದೆ ಇರೋದ್ರ ಜೊತೆಗೆ ನಾವು ಮತ್ತೊಬ್ಬರಿಗೆ ಬೈದೇನೆ, ನಾವು ಸಿಹಿ ಮಾತುಗಳನ್ನು ಆಡುತ್ತಾ ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಬ ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗಿ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳ್ತಾರೆ. ಬೆಲ್ಲ ಲೋಕಕ್ಕಾಗಿ ಎಲ್ರಿಗೂ ಸಿಹಿಯಾಗಿ ತನಗೆ ತಾನು ಕಲ್ಲಾಗಿ ಎಲ್ಲ ನೋವುಗಳನ್ನ ನಾವು ಸಹಿಸ್ಕೊಳ್ತಾ ಇರುವಂಥ ನಿಜವಾದವನು ಯೋಗಿ, ಅವನೇ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ, ಅಂಥವನೇ ಮುಕ್ತ ನಿಜವಾಗ್ಲೂ, ಮತ್ತೊಬ್ಬ ಅಲ್ಲ. ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗಿ ಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ ಅಂತ ಎಷ್ಟು ಸೊಗಸಾಗಿ ಹೇಳಿದರೆ ಅದನ್ನೇ ಇಲ್ಲಿ ಸಮರ್ಥ ರಾಮದಾಸರು ಹೇಳ್ತಾರೆ. ಅವರು ರಾಮದಾಸ ಸಂಪ್ರದಾಯ ಅಂತಲೇ ಶುರು ಮಾಡ್ತಾರೆ. ಎಲ್ಲರೂ ರಾಮನಿಗೆ ದಾಸನಾಗಬೇಕು ಅನ್ನೋ ಸಂಪ್ರದಾಯ ಅವರು ಶುರು ಮಾಡಿದ್ದು. ಹಾಗೆ ಅವರು ಮನಸ್ಸನ್ನು ರಾಮನಲ್ಲೇ ದಾಸನಾಗಿರುವಂತಹ ಹಲವು ಬಗೆಗಳನ್ನು ನಮಗೆ ಮಾರ್ಗಗಳನ್ನ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಇದು ಒಂದು ನಮಗೆ ಪಾಠ ಕೂಡ. ನಾವು ಹಿತನುಡಿಗಳನ್ನೇ ಆಡುತ್ತಾ ಎಲ್ಲರಿಗೂ ಹಿತವಾಗಿ ನಡೆದುಕೊಳ್ಳುತ್ತಾ ಬದುಕುವುದೇ ನಿಜವಾದ ಮಾರ್ಗ ಅಂತ ನಮಗಿಲ್ಲಿ ಸಮರ್ಥ ರಾಮದಾಸರು ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಎಲೆ ಮನಸ್ಸೇ, ಈ ಜಗತ್ತಿನಲ್ಲಿ ಎಲ್ಲ ರೀತಿಯಿಂದ ಸುಖವಾಗಿ ಇರುವವರು ಯಾರಿದ್ದಾರೆ ಎಂದು ವಿಚಾರ ಮಾಡಿ ಹುಡುಕು. ಜಗತ್ತಿನ ಸರ್ವ ಸುಖಿಗಳು ಯಾರೂ ಇಲ್ಲ. ಹಿಂದಿನ ಜನ್ಮದಲ್ಲಿ ಗಳಿಸಿದ ಕರ್ಮದಂತೆ ಈ ಜನ್ಮದಲ್ಲಿ ನೀನು ಅನುಭವಿಸಬೇಕಾಗುತ್ತದೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದಷ್ಟು ಕರ್ಮಗಳನ್ನ ಮಾಡಿರ್ತೀವಿ, ಅದಕ್ಕೆ ಫಲಗಳು ಅಂಟ್ಕೊಂಡ್ ಬಂದಿರುತ್ತೆ. ಅದು ಒಂದು ಜನ್ಮದಲ್ಲಿ ಅನುಭವಿಸ್ತೀವಿ, ಮಿಕ್ಕಿದ್ದ ಮುಂದಿನ ಜನ್ಮದಲ್ಲಿ ಅನುಭವಿಸ್ತಿರ್ತೀವಿ. ಅದೇನೋ ಗೊತ್ತಿಲ್ಲದೆ ಆಗಿದ್ದು ಅದು ಈಗ ನಮ್ಮ ಕೈಯಲ್ಲಿ ಕರ್ಮಗಳನ್ನ ಹೊಸದಾಗಿ ಮಾಡುವ ಕರ್ಮಗಳು ನಮ್ಮ ಕೈಯಲ್ಲಿರುತ್ತೆ. ಹಳೆದನ್ನು ಅನುಭವಿಸ್ತಾ, ಅದು ಗೊತ್ತಿದ್ದೋ ಗೊತ್ತಿಲ್ಲದೋ ಆಗಿದೆ, ಅದನ್ನು ಹಾಗೆ ಒಪ್ಪಿಕೊಂಡು ಅನುಭವಿಸ್ತಾ ಈಗಿನ ಕರ್ಮಗಳೇನಿದೆ ಇದರಿಂದ ನಾವು ಹೊಸದಾಗಿ ಫಲಗಳನ್ನು ಉಂಟಾಗೋದನ್ನು ತಡೀತಾ ಹೋಗ್ಬೋದು. ಹಿತವಾಗಿ ಮಾತನಾಡ್ತಾ, ಹಿತವಾಗಿ ಎಲ್ಲರ ಜೊತೆ ನಡ್ಕೊಳ್ತಾ ಹೊಸದಾಗಿ ಮಾಡುವಂತಹ ಕರ್ಮಗಳನ್ನ ನಾವು ರೀಡಿಫೈನ್ ಮಾಡ್ಬೋದು. ಅದರಿಂದ ಹುಟ್ಟುವಂಥ ಫಲಗಳನ್ನು ನಾವು ರೀಡಿಫೈನ್ ಮಾಡ್ಬೋದು ಅಂತ ಇಲ್ಲಿ ನಮಗೆ ಸಮರ್ಥ ರಾಮದಾಸರು ಹೇಳ್ತಾ ಇದ್ದಾರೆ. ಹಳೆದನ್ನು ಮಾಡಿದ್ದೀವಿ ಅನುಭವಿಸ್ಕೊಂಡು ಸುಮ್ಮನೆ ಇರಬೇಕಂತಲ್ಲ, ಹೊಸದಾಗಿ ಮಾಡುವ ಕರ್ಮಗಳಿದೆಯಲ್ಲ ಅದು ನಮ್ಮ ಕೈಯಲ್ಲೇ ಇವಾಗ ಇದೆಯಲ್ಲ. ನನಗೀಗ ಎಚ್ಚರಿಕೆ ಬಂದಿದೆ, ಕರ್ಮ ಇದೆ, ಕರ್ಮ ಸಿದ್ಧಾಂತ ಇದೆ, ಅಲ್ಲಿ ಮಾಡುವ ಕರ್ಮಗಳಿಗೆ ಫಲಗಳು ಬಂದೇ ಬರುತ್ತೆ, ಅದನ್ನು ಅನುಭವಿಸ್ಬೇಕಾಗತ್ತೆ ಅಂತ ಇವತ್ತು ಗೊತ್ತಾಗಿರುವಾಗ ಈಗಿನ ಕರ್ಮಗಳೇನಿದೆ ಅದನ್ನು ನಾವು ರೀಡಿಫೈನ್ ಮಾಡ್ಕೋಬೇಕಾಗತ್ತೆ. ಆಗ ನಾವು ಹೊಸದಾಗಿ ನಾವು ಬದುಕನ್ನು ಬದುಕ್ಬೋದು. ಅವ್ರು ಸುಖವಾಗಿದ್ದಾರೆ ಇವ್ರು ಸುಖವಾಗಿದ್ದಾರೆ ಅಂತ ಕೊರಗೋದು ಬದಲು ಯಾರೂ ಸಂಪೂರ್ಣ ಸುಖವಾಗಿರೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರಲ್ಲೂ ಸುಖ ದುಃಖ ಅನ್ನೋದು ಇದ್ದೇ ಇದೆ. ನನ್ನಲ್ಲೂ ಇವತ್ತು ಸುಖ ಇದೆ, ನನ್ನಲ್ಲೂ ದುಃಖ ಇದೆ. ಇವತ್ತು ದುಃಖ ಇರುತ್ತೆ, ನಾಳೆ ಸುಖ ಇರುತ್ತೆ. ಇವತ್ತು ಸುಖ ಇರುತ್ತೆ, ನಾಳೆ ದುಃಖ. ಇದು ಸತತವಾಗಿ ಬದಲಾಗ್ತಿರೋದ್ರಿಂದ ಅದಕ್ಕೆ ನೀನು ಅಂಟ್ಕೊಳ್ಬೇಡ. ಇದು ಕರ್ಮದ ಕರ್ಮ ಸಿದ್ಧಾಂತದ ಒಂದು ಚಕ್ರವೇ ಹೊರತು ಮತ್ತೊಂದಿಲ್ಲ ಅಂತ ಅರ್ಥಕೊಂಡು ಹೊಸ ಕರ್ಮಗಳನ್ನಾದರೂ ನಾವು ಎಚ್ಚರಿಕೆಯಿಂದ ನಡೆಸಬೇಕು ಅನ್ನೋದು ಇಲ್ಲಿ ಬಿಟ್ವೀನ್ the lines ಅರ್ಥ ಅಂತ ನನ್ನ ಭಾವನೆ. ಮುಂದೆ ಹೀಗೆ ಹೇಳ್ತಾರೆ, ಮನುಷ್ಯನು ವಾದ ವಿವಾದದಲ್ಲಿ ಬಿದ್ದರೆ ಆತ್ಮಾನುಸಂಧಾನ ಹರಿದು ಹೋಗುತ್ತದೆ ಹಾಗೂ ಅವನ ಮನಸ್ಸಿನಲ್ಲಿ ಶೋಕ ಸಂತಾಪಗಳು ನುಸುಳುವುವು. ನಾನು ನೀನು ಎಂಬ ಭೇದ ದೃಷ್ಟಿಯಿಂದ ಮನಸ್ಸಿನ ಸಂತೋಷ ಸಮಾಧಾನ ಲುಪ್ತವಾಗಿ ಖೇದವೇ ಉಂಟಾದೀತು. ಮನುಷ್ಯ ಅರ್ಧಕ್ಕರ್ಧ ಮಾತಿನಲ್ಲೇ ನಾನು ಸರಿ ನಾನು ಸರಿ ನೀನು ತಪ್ಪು ಅಂತ ನಾವು ವಾದ ಮಾಡ್ತಿರ್ತೀವಿ, ನಮ್ಮದನ್ನೇ ಪ್ರತಿಪಾದಿಸೋದಕ್ಕೆ ಹೋಗ್ತಿರ್ತೀವಿ. ಆಗ ಆಗುವಂತಹ ನೋವು ಮನಸ್ತಾಪಗಳು ಇದೇ ನಮ್ಮನ್ನು ದುಃಖಕ್ಕೆ ಈಡು ಮಾಡ್ತಿರುತ್ತೆ. ಈ ವಾದ ವಿವಾದಗಳಿಂದ ನಾವು ಹೊರಗೆ ಬರಬೇಕಾಗತ್ತೆ. ಮಾಡೋದು ವಾದ ವಿವಾದ ಯಾವ ರೀತಿ ಮಾಡಬೇಕು ಅಂತ ಇವರೇ ನಮಗೆ ಸಮರ್ಥ ರಾಮದಾಸರು ಹೇಳ್ಕೊಡ್ತಾರೆ, ಅದು ಮುಂದೆ ನೋಡೋಣ. ಈಗ ಮುಂದಿನ ಸಾಲು ನೋಡೋಣ. ಎಲೆ ಮನಸ್ಸೇ, ನಿಜವಾಗಿ ನೋಡಿದರೆ ಈ ಜಗತ್ತು ಮೃತ್ಯುಲೋಕವಾಗಿದೆ. ಆದರೂ ಜನರಿಗೆ ಮೃತ್ಯುವಿನ ನೆನಪಾಗುವುದಿಲ್ಲ. ಎಲ್ಲರೂ ನಾನು ನಾನು ಎಂದು ಹೇಳುತ್ತಾರೆ. ನಾನು ಚಿರಂಜೀವಿ ಎಂದೇ ಎಲ್ಲರೂ ತಿಳಿಯುತ್ತಾರೆ. ಆದರೆ ಮೃತ್ಯುವು ದಾಳಿ ಇಟ್ಟಾಗ ಅಕಸ್ಮಾತಾಗಿ ಎಲ್ಲವನ್ನು ಬಿಟ್ಟು ಹೋಗಬೇಕಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ, ನನಗೇನೂ ಆಗಲ್ಲ ನನಗೇನೂ ಆಗಲ್ಲ ಅನ್ನೋ ಭ್ರಮೆನಲ್ಲೇ ಬದುಕ್ತಿರ್ತೀವಿ. ಸಾವು ಬಗ್ಗೆ ಅಂಜಬಾರ್ದು, ಪ್ಲ್ಯಾನ್ ಇರಬೇಕು. ಯಾಕಂದರೆ ನನಗೆ ಸಂ ನನ್ನನ್ನು ಅವಲಂಬಿಸಿಕೊಂಡರು ಕೆಲವರು ಜನ ಒಂದಷ್ಟು ಜನ ಇರ್ತಾರೆ. ಅವರಿಗೆ ನಾನು ಸೆಕ್ಯೂರಿಟಿ ಏನು ಕೊಡಬೇಕು ಜೀವನದಲ್ಲಿ, ಅವ್ರನ್ನ ಯಾವ ಸೆಕ್ಯೂರ್ ಮಾಡಬೇಕು, ಒಂದು ಫ್ಯೂಚರ್ ಅನ್ಸರ್ಟನ್ ಆಗದೇನೆ ಆತಂಕವಾಗಿ ಬದುಕ್ತೇನೆ, ಆತಂಕದಲ್ಲಿ ಬದುಕ್ತೇನೆ. ಒಂದು ಸೊಗಸಾಗಿ ಸುಖವಾಗಿ ನೆಮ್ಮದಿಯಾಗಿ ಬದುಕೋದಕ್ಕೆ ನಾಳೆಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೊಳ್ಬೇಕು. ನಾನು ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ನನಗೇನೂ ಆಗಲ್ಲ ಅನ್ನೋ ಭ್ರಮೆಲಿ ನಾವು ಬದುಕ್ತಾ ಇರ್ತೀವಿ. ನಾವು ಅದು ವಿಶೇಷವಾಗಿ ನಾವು ವ್ಯಸನ ಮಾಡುವಾಗಲೂ ಅಷ್ಟೇ, ನನಗೇನೂ ಆಗಲ್ಲ ಅನ್ನೋದು ನಮಗಿರುತ್ತೆ. ಕಾರ್ ಡ್ರೈವ್ ಮಾಡ್ಬೇಕಾದ್ರೂ ಅಷ್ಟೇ, ಹಂಡ್ರೆಡಲ್ಲಿ ಹೋಗ್ತೀವಿ, ನೈಂಟಿಲಿ ಒನ್ ಟ್ವೆಂಟಿಲಿ ಹೋಗ್ತಿರ್ತೀವಿ, ಆಗಲೂ ನನಗೇನೂ ಆಗಲ್ಲ ಅಂತಲೇ ಇರುತ್ತೆ. ಟೂ ವೀಲರಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಳ್ದೆ ಹೋಗ್ತೀವಿ, ರಾಂಗ್ ಸೈಡಲ್ಲಿ ಹೋಗ್ತೀವಿ, ಎಲ್ಲವಾಗಲೂ ನನಗೇನೂ ಆಗಲ್ಲ ಅನ್ನೋದೇ ಇರುತ್ತೆ. ಈ ನನಗೇನೂ ಆಗದ ಭ ಒಂದು ಬಂಡ ಧೈರ್ಯದಿಂದನೇ, ಅಜ್ಞಾನದಿಂದನೇ ನಾವು ಹಲವಾರು ತಪ್ಪುಗಳನ್ನ ನಮ್ಗೆ ಗೊತ್ತಿಲ್ಲದೆ ಮಾಡ್ತಾನೆ ಹೋಗ್ತಿರ್ತೀವಿ. ಆ ನನಗೇನೂ ಆಗಲ್ಲ ಅನ್ನೋದ್ರಿಂದನೇ ಇವೆಲ್ಲವೂ ಉಂಟಾಗೋದು. ಚಿಕ್ಕ ಚಿಕ್ಕ ಉದಾಹರಣೆಗಳಷ್ಟೇ. ಈ ರೀತಿ ನಮ್ಮ ಜೀವನದಲ್ಲಿ ಸುಮ್ಮನೆ ನೆನೆಸ್ಕೊಂಡ್ರೆ ನಾನು ಪ್ರತಿನಿತ್ಯವೂ ನಾನು ಸಾವಿಗೆ ಹತ್ತಿರವಾಗ್ತಿರ್ತೀನಿ ಅನ್ನೋ ಎಚ್ಚರಿಕೆ ನಮಗಿದ್ದಾಗ ಈ ಕ್ಷಣದ ಬೆಲೆ ಏನಿದೆ, ಈ ಕ್ಷಣ ನನ್ನ ಕೈಲಿರುವ ಜೀವನದ ಬೆಲೆ ಏನಿದೆ, ಬದುಕಿನ ಬೆಲೆ ಏನಿದೆ, ಸಂಬಂಧಗಳ ಬೆಲೆ ಏನಿದೆ, ನಮಗದು ಅರ್ಥ ಆಗ್ತಾ ಹೋಗುತ್ತೆ. ಮತ್ತು ಈ ಕ್ಷಣದಲ್ಲಿ ನಮಗಿರುವಂತಹ ಘಟನೆಗಳೇನಿದೆ ನಮ್ಮ ಕೈಲಿರುತ್ತೆ, ಸನ್ನಿವೇಶ ಪರಿಸ್ಥಿತಿಗಳು ನಮ್ಮ ಕೈಲಿರುತ್ತೆ, ಅದನ್ನೆಷ್ಟು ಸೊಗಸಾಗಿ ಬದುಕಬಹುದು ಅಂತ ಒಂದು ಮೌಲ್ಯಯುತವಾದಂತಹ ಬದುಕನ್ನು ಬದುಕೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬನೂ ಒಂದಲ್ಲ ಒಂದಿನ ಸಾಯ್ತೀನಿ ಅನ್ನೋದು ಪ್ರತಿ ಕ್ಷಣವೂ ನಮ್ಗೆ ಅರಿವಿರಬೇಕು. ಆಗ ಮಾತ್ರ ನಿಜವಾಗಲೂ ಜೀವನದ ಮೌಲ್ಯ ನಮಗೆ ಅರ್ಥ ಆಗೋದು. ದೇಹ ರಕ್ಷಣೆಗಾಗಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೊನೆಗೆ ಕಾಲನು ಜೀವವನ್ನು ಕೊಂಡು ಹೋಗುವನು. ಆದ್ದರಿಂದ ಎಲೆ ಮನಸ್ಸೇ, ಅಂತರಂಗದಲ್ಲಿ ಭವದ ಚಿಂತೆ ಮಾಡದೆ ಭಗವಂತ ಶ್ರೀರಾಮನ ಭಕ್ತಿ ಮಾಡು. ಸಾವಿನ ಬಗ್ಗೆ ಭಯ ಪಡಬೇಡ, ಮತ್ತೆ ನಿನಗೂ ಸಾವು ಬರುತ್ತೆ ಅಂತ ಅರ್ಥ ಮಾಡ್ಕೊಂಡು ನಾವೇನು ಮಾಡಬೇಕು ಅಂದರೆ, ಭಗವಂತನ ಸ್ಮರಣೆಯಲ್ಲಿ ಗುರು ನೀಡಿ ಗುರು ನೀಡಿರುವಂತಹ ಗುರುಬೋಧೆ ಏನಿದೆ, ಗುರುಮಂತ್ರ ಏನಿದೆ, ಮತ್ತು ಅವನು ನೀಡಿರುವ ಮಾರ್ಗ ಏನಿದೆ, ಅದರಲ್ಲಿ ನಡೀತಾ ಬ ಸದಾಕಾಲ ಭಗವಂತನ ಸ್ಮರಣೆಯಲ್ಲೇ ಇದ್ದುಕೊಂಡು ಎಲ್ಲ ಜ ಎಲ್ಲರ ಜೊತೆಗೆ ಹಿತವಾಗಿ ಮಾತನಾಡ್ತಾ, ಎಲ್ಲರ ಜೊತೆ ಹಿತವಾಗಿ ನಡೆದುಕೊಳ್ಳುತ್ತಾ ಜೀವನವನ್ನು ಕಳೆಯಬೇಕು ಅನ್ನೋದು ಸಮರ್ಥದಾಸರ ಆಶಯ. ನುಡಿದಂತೆ ನಡೆಯುವವನು, ಅನೇಕದಲ್ಲಿ ಒಬ್ಬ ಭಗವಂತನನ್ನೇ ನೋಡುವವನು, ಕೊಂಚವೂ ಭ್ರಮೆಯಿಲ್ಲದೆ ಸಗುಣ ರೂಪವನ್ನು ಭಜಿಸುವವನು ಆದವನೇ ಸರ್ವೋತ್ತಮ ಶ್ರೀರಾಮನ ದಾಸನು, ಅವನೇ ಜಗತ್ತಿನಲ್ಲಿ ಧನ್ಯನು. ಇಲ್ಲಿ ನುಡಿದಂತೆ ನಡೆಯುವವನು ಅಂದರೆ ಅವನು ನುಡಿಸ್ತಾ ಇರ್ತಾನಲ್ಲ, ಭಗವ ಅವನು ಭಗವನ್ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತಾನಲ್ಲ, ಹಾಗೆ ನಡಿಬೇಕಂದ್ರೆ ಅವನು ಪ್ರತಿ ಕ್ಷಣ ತನ್ನೆಲ್ಲ ಕೆಲಸಗಳನ್ನು ಮಾಡಿಕೊಳ್ತಾ ಗುರು ನೀಡುವ ಮಾರ್ಗದರ್ಶನವನ್ನು ಪಾಲಿಸ್ತಾ ಹೋಗಬೇಕು. ಅವನು ಎಚ್ಚರಿಕೆಯಿಂದ ಭಗವಂತ ನಾಮಸ್ಮರಣೆಯಲ್ಲೇ ಇರಬೇಕು. ಮತ್ತು ಹಲವು ಎಲ್ಲ ರೀತಿಯ ದೇವಾನ್ ದೇವತೆಗಳು, ಹಲವಾರು ದೇವತೆಗಳು, ಹಲವು ರೀತಿಯ ಶಿವ ಅಂತೀವಿ, vishnu ಅಂತೀವಿ, ಗಣೇಶ ಅಂತೀವಿ, ಸುಬ್ರಹ್ಮಣ್ಯ ಹಲವಿದೆ. ಈ ಕಡೆ ಅಲ್ಲ ಅಂತಾರೆ, ಜೀಸಸ್ ಅಂತಾರೆ, ಜೈನರ ತೀರ್ಥ ಇಪ್ಪತ್ನಾಲ್ಕು ತೀರ್ಥಂಕರಿದ್ದಾರೆ. ಎಲ್ಲರಲ್ಲೂ ಭಗವತ್ ಸ್ವರೂಪವನ್ನೇ ಕಂಡುಕೊಳ್ಳುತ್ತಾ ನನ್ನ ಸ್ವಧರ್ಮಕ್ಕೆ ತಕ್ಕಂತೆ ನಾನು ರಾಮನ ಭಕ್ತನಾಗಿ ನಡೆದಿದ್ದೇನೆ. ಸಮರ್ಥದಾಸರ ಒಂದು ಮಾರ್ಗದಲ್ಲಿ ನಡೆಯುವಾಗ ಅವರು ಸಗುಣ ರೂಪದಲ್ಲಿ ಭಗವಂತನನ್ನ ಸಗುಣ ರೂಪದಲ್ಲಿ ರಾಮ ಅಂತ ಶ್ರೀರಾಮನನ್ನೇ ಉಪಾಸನೆ ಮಾಡ್ತಿರೋದ್ರಿಂದ ಎಲ್ಲರಲ್ಲೂ ಶ್ರೀರಾಮನನ್ನು ಕಾಣುತ್ತಾ ಎಲ್ಲ ಹಲವು ರೀತಿಯ ಚಿಂತನೆಗಳಲ್ಲಿ, ಹಲವು ರೀತಿಯ ಕಲ್ಪನೆಗಳಲ್ಲಿ ಭಗವಂತನ ರೂಪಗಳಿದ್ದರೂ ಸಮಾಜದಲ್ಲಿ ಹಲವು ಬಗೆಯ ಕಲ್ಪನೆಗಳಿದೆ ಭಗವಂತನ ಬಗ್ಗೆ. ಅವೆಲ್ಲವನ್ನು ಗೌರವಿಸುತ್ತಾ ಅವೆಲ್ಲದರಲ್ಲೂ ಇರುವಂಥ ಭಗವಂತ ಒಬ್ಬನೇ. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂದಂಗೆ ಒಂದು ಸತ್ಯವನ್ನು ಹಲವು ಜನ ಹಲವು ರೀತಿಯಲ್ಲಿ ಹೇಳುತ್ತಾರೆ ತಿಳಿದವರು ಅನ್ನುವಾಗ ಎಲ್ಲ ರೀತಿಯಲ್ಲೂ ಕೊನೆಗೆ ಅಡ್ರೆಸ್ ಆಗ್ತದೆ ಭಗವಂತನೇ. ಆದ್ದರಿಂದ ಆ ಭಗವಂತನನ್ನು, ಎಲ್ಲರೂ ಹೇಳುತ್ತಿರುವಂತಹ ಭಗವಂತನನ್ನು ನಾನು ಸಗುಣ ರೂಪದಲ್ಲಿ ನಾನು ಅವನನ್ನು ರಾಮ ಅಂತ ಕರಿತೀನಿ, ನೀವು ಇನ್ನು ಬೇರೆ ಏನು ಬೇಕಾದ್ರೂ ಕರೀರಿ, ನಾನು ರಾಮ ಅಂತ ಕರಿತೀನಿ. ಆ ಸಗುಣ ರೂಪದಲ್ಲಿ ಯಾವುದೇ ರೀತಿಯ ನನಗೆ ಸಂದೇಹವಿಲ್ಲದೆ ಭಗವಂತ ಒಬ್ಬನೇ ಇದ್ದಾನೆ, ಅವನು ನಿರ್ವಿಕಾರನಾಗಿದ್ದಾನೆ, ಅವನು ಗುಣಾತೀತನಾಗಿದ್ದಾನೆ, ಅವನು ಗ್ರಹಿಸೋದಕ್ಕೆ ಸ ಅಸಾಧ್ಯವಾಗಿದ್ದಾನೆ, ಹೇಗಿದ್ದಾನೋ ಹಾಗೆಯೇ. ಅದು ನನಗೆ ಕಷ್ಟವಾಗಿದ್ದರಿಂದ, ಭಗವಂತ ಹೇಗಿದ್ದನೋ ಹಾಗೆ ಉಪಾಸನೆ ಮಾಡೋದು ಕಷ್ಟ ಆಗೋದ್ರಿಂದ ನಾನು ಸಗುಣ ರೀತಿಯಲ್ಲಿ ಉಪಾಸನೆ ಮಾಡ್ತೀನಿ. ಆ ಸಗುಣ ರೀತಿಗೆ ಸಮರ್ಥ ರಾಮದಾಸರು ನೀಡಿರುವಂಥದ್ದು ರಾಮನಾಮ. ಸೊ ಆ ಸಗುಣ ರೂಪನಾದ ರಾಮನನ್ನೇ ನಾನು ಭಜಿಸುತ್ತಾ ಎಲ್ಲರಲ್ಲೂ ರಾಮನನ್ನೇ ಕಾಣುತ್ತಾ ನಡೆಯೋ ನಿಜವಾದ ರಾಮ ಭಕ್ತ ಅಂತ ಇಲ್ಲಿ ಸಮರ್ಥದಾಸರು ಹೇಳ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮದೇ ರೀತಿಯ ಕಲ್ಪನೆಗಳಿರುತ್ತೆ ಭಗವಂತನ ಬಗ್ಗೆ, ಅಥವಾ ತಮ್ಮ ಮತಗಳು ನೀಡಿರುವಂತಹ ಧರ್ಮಗಳು ನೀಡಿರುವಂತಹ ಭಗವಂತನ ಕಲ್ಪನೆ ಇರುತ್ತೆ. ಅದೆಲ್ಲವೂ ಕೊನೆಗೆ ಮೂಲವಾಗಿ ಭಗವಂತ ಹೇಗಿದ್ದಾನೋ ಅವನನ್ನೇ ಅಡ್ರೆಸ್ ಮಾಡೋಕ್ಕೆ ಹೋಗ್ತಿದೆ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಅಡ್ರೆಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲರಲ್ಲೂ ಭಗವಂತನನ್ನು ಕಾಣ್ತಾ, ಎಲ್ಲ ಭಗವಂತನ ಕಲ್ಪನೆಗಳಲ್ಲೂ ಭಗವಂತನನ್ನು ಕಾಣ್ತಾ, ಎಲ್ಲರಲ್ಲೂ ಭಗವಂತನನ್ನು ಕಾಣ್ತಾ, ತನ್ನಲ್ಲೂ ಭಗವಂತನನ್ನು ಕಾಣ್ತಾ, ನಮ್ಮ ನಮ್ಮ ಸ್ವಧರ್ಮಕ್ಕೆ ತಕ್ಕಂತೆ ಸಗುಣ ರೂಪದ ಬ್ರಹ್ಮನನ್ನು ಉಪಾಸನೆ ಮಾಡ್ತಾ, ಎಲ್ಲರ ಜೊತೆ ಸಿಹಿಯಾಗಿ ನಡೆದುಕೊಳ್ತಾ, ಮನಸ್ಸನ್ನು ಹಸನಾಗಿ ಇಟ್ಕೊಳ್ತಾ ಬದುಕೋಣ ಅಂತ ಹೇಳ್ತಾ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.